ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಾಜೀವ್ ಶೆಟ್ಟಿ ಎಂ. ನಾನು ಇವತ್ತು ಯೋಗ ಮುದ್ರೆ ಅಥವಾ ಮುದ್ರಾ ಜ್ಞಾನದ ಮುಂದುವರೆದ ಭಾಗವಾಗಿ ಮಾತಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಈಗಾಗಲೇ ಇಡೀ ಪ್ರಪಂಚ ಅಥವಾ ಭೂಮಿ ಅನ್ನೋದು ಪಂಚತತ್ವಗಳ ಮೇಲೆ ನಿಂತಿದೆ ಅಥವಾ ಪಂಚಭೂತಗಳಿಂದ ನಿರ್ಮಾಣವಾಗಿದೆ ಅಂತೇಳಿ ಹೇಳ್ಬೋದು. ಅದೇ ರೀತಿ ನಮ್ಮ ದೇಹವು ಸಹಿತ ಪಂಚಭೂತಗಳಿಂದ ನಿರ್ಮಾಣವಾಗಿದೆ. ಈ ಪಂಚಭೂತಕ್ಕೆ ಮುದ್ರೆಯಲ್ಲಿ ಮಹತ್ವದ ಸ್ಥಾನವನ್ನು ನೀಡಲಾಗಿದೆ. ಅಂದರೆ ಮುದ್ರೆಗಳ ರಚನೆ ಅಥವಾ ಅವುಗಳ ಅಂಗವಿನ್ಯಾಸ ಅಥವಾ ಅವುಗಳನ್ನ ಮಾಡುವ ಪ್ರತಿಯೊಂದು ವಿಧದಲ್ಲಿ ಈ ಪಂಚಭೂತಗಳನ್ನು ಅಥವಾ ಪಂಚಸೂತ್ರಗಳನ್ನು ನಾವು ತಿಳ್ಕೊಂಡ್ರೆ ಮಾತ್ರ ಮುದ್ರೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ, ಇಲ್ಲಾಂದರೆ ಸಾಧ್ಯ ಆಗೋದಿಲ್ಲ. ಈಗ ನಮಗೆಲ್ಲ ತಿಳಿದಿರುವಂತೆ ಯೋಗ ಇರ್ಬೋದು ಅಥವಾ ಮುದ್ರಾ ವಿಜ್ಞಾನ ಇರ್ಬೋದು, ಅದಕ್ಕೆ ವೈಜ್ಞಾನಿಕವಾದ ಒಂದು ಮಹತ್ವ ಇದೆ. ಆ ಮಹತ್ವದ ಮೇಲೆ ನಾವು ಮುದ್ರೆಗಳನ್ನು ಮಾಡ್ತಾ ಹೋದರೆ ಮಾತ್ರ ಅದರ ಅರಿವು ನಮಗೆ ಗೊತ್ತಾಗ್ತದೆ. ಈಗ ನಮಗೆಲ್ಲರಿಗೂ ಗೊತ್ತಿರುವಂತೆ ಮುಖ್ಯವಾಗಿ ನಮ್ಮ ದೇಹದಿಂದ ಪಂಚತತ್ವಗಳಿರ್ಬೋದು, ಪಂಚಭೂತಗಳಿಂದ ನಮ್ಮ ದೇಹ ಆಗಿದೆ ಅಂತ ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಇದು ಸರ್ವಸಾಮಾನ್ಯ ಹಾಗೂ ಸಾರ್ವಕಾಲಿಕ ವಿಷಯ. ಈ ವಿಷಯದಲ್ಲಿ ಮುಖ್ಯವಾಗಿ ನಮ್ಮ ದೇಹದಿಂದ ಎಲೆಕ್ಟ್ರೋ ಮ್ಯಾಗ್ ಮ್ಯಾಗ್ನೆಟಿಕ್ ಪವರ್ ಅಥವಾ ವಿದ್ಯುತ್ಕಾಂತೀಯ ತರಂಗಗಳು ಉತ್ಪತ್ತಿಯಾಗ್ತವೆ. ಅದು ನಮಗೆ ಸೂಕ್ತವಾಗಿರ್ತದೆ. ಆ ಒಂದು ವಿದ್ಯುತ್ಕಾಂತೀಯ ತರಂಗಗಳು ನಮ್ಮ ದೇಹದ ಕೈ ಬೆರಳುಗಳ ತುದಿಗಳ ಮೂಲಕ ಮತ್ತು ಕಾಲಿನ ಬೆರಳುಗಳ ತುದಿಗಳ ಮೂಲಕ ಮತ್ತು ಮೂಗಿನ ತುದಿ, ತುಟಿಯ ಭಾಗದಲ್ಲಿ ಮತ್ತು ಕಿವಿಯ ಅಂಚಿನ ಭಾಗದಲ್ಲಿ ಅವು ಸ್ಫುರಿಸ್ತಿರ್ತವೆ ಅಥವಾ ಅವರು ಹೊರಹೊಮ್ಮುತ್ತಾ ಇರ್ತವೆ. ಈ ಒಂದು ಶಕ್ತಿಯನ್ನು ಕೈ ಬೆರಳುಗಳ ಮೂಲಕ ಒಂದಕ್ಕೊಂದು, ಅಂದರೆ ಮುಖ್ಯವಾಗಿ ಹೆಬ್ಬೆರಳುಗಳ ಮೂಲಕ ಉಳಿದ ಬೆರಳುಗಳ ತುದಿಯನ್ನು ಸ್ಪರ್ಶಿಸುವುದರ ಮೂಲಕ, ಮೃದುವಾಗಿ ಸ್ಪರ್ಶಿಸುವ ಮೂಲಕ ಆ ಶಕ್ತಿಯನ್ನು ಹಿಮ್ಮಡಿಗೊಳಿಸಿ ನಮ್ಮ ದೇಹಕ್ಕೆ ಒಂದು ಚೈತನ್ಯ ಶಕ್ತಿಯಾಗಿ, ಅದಕ್ಕೆ ನಮಗೆ ಯಾವ ಪಂಚಭೂತಗಳಲ್ಲಿ ಯಾವ ಶಕ್ತಿ ಅಗತ್ಯ ಇದೆ ಆ ಶಕ್ತಿಯನ್ನು ಉದ್ದೀಪನಗೊಳಿಸುವುದಕ್ಕೆ ನಾವು ಮುದ್ರೆ ಅಂತ ಕರಿಬೋದು. ಈಗ ನಾನು ಹೇಳಿದಾಗೆ ನಮ್ಮ ಪಂಚಭೂತಗಳನ್ನು ಐದು ಬೆರಳುಗಳು ಸಂಕೇತಿಸ್ತವೆ ನಮ್ಮ ಭೂಮಿಯಲ್ಲಿರುವಂಥ ಪಂಚಭೂತಗಳನ್ನು. ಮುಖ್ಯವಾಗಿ ಈ ಹೆಬ್ಬೆರಳನ್ನು ನಾವು ಅಗ್ನಿ ತತ್ವ ಅಂತ ಕರಿತೀವಿ, ಹಾಗೆ ಇದನ್ನು ವಾಯು ತತ್ವ ಅಂತ ಕರಿತೀವಿ, ಇದನ್ನು ಆಕಾಶ ತತ್ವ ಅಂತ ಕರಿತೀವಿ, ಇದನ್ನು ಪೃಥ್ವಿ ಅಥವಾ ಭೂಮಿ ತತ್ವ ಅಂತ ಕರಿತೀವಿ, ಇದನ್ನು ಜಲ ತತ್ವ ಅಂತ ಕರಿತೀವಿ. ಅದೇ ರೀತಿ ಬಲ ಎಡಗೈಯಲ್ಲಿ ಸೇಮ್ ಅದೇ ರೀತಿ ಅಗ್ನಿ, ಆಕಾಶ, ವಾಯು, ಆಕಾಶ, ಪೃಥ್ವಿ, ಜಲ, ಈ ಐದು ತತ್ವಗಳು ಐದು ಬೆರಳುಗಳು ಸಂಕೇತಿಸ್ತವೆ. ಮುಖ್ಯವಾಗಿ ನಮಗೆ ಬೇಕಾಗಿರುವಂಥದ್ದು ಇಲ್ಲಿ ಹೆಬ್ಬೆರಳು. ಈ ಹೆಬ್ಬೆರಳುಗಳ ಮೂಲಕ ಈ ನಾಲ್ಕು ತತ್ವಗಳನ್ನು ನಾವು ಉದ್ದೀಪನಗೊಳಿಸುವುದರ ಮೂಲಕ ನಮ್ಮ ದೇಹಕ್ಕೆ ಬೇಕಾಗಿರುವಂಥ ಸಮತೋಲನ ಶಕ್ತಿಯನ್ನು ಅಥವಾ ಆರೋಗ್ಯವನ್ನು ಕಾಪಾಡಿಕೊಳ್ಳಿಕ್ಕೆ ಸಾಧ್ಯ ಇದೆ. ಈ ಒಂದು ಹೆಬ್ಬೆರಳುಗಳ ಮೂಲಕ, ಈ ಬೆರಳುಗಳ ಮೂಲಕ ಅಥವಾ ಬೇರೆ ಬೇರೆ ಬೆರಳುಗಳ ಸಂಯೋಜನೆಯ ಮೂಲಕ ನಾವು ಬೇರೆ ಬೇರೆ ಮುದ್ರೆಗಳನ್ನು ಮಾಡಲಿಕ್ಕೆ ಸಾಧ್ಯ ಇದೆ. ಅಂಥದ್ದು ತುಂಬ ಮುದ್ರೆಗಳನ್ನು ಮಾಡ್ಬೋದು. ಆ ಮಾಡುವ ಮೊದಲು ಈ ಪಂಚತತ್ವಗಳನ್ನು ಅಥವಾ ಯಾವ ಬೆರಳುಗಳು ಯಾವುದನ್ನು ಸಂಕೇತಿಸ್ತವೆ ಅನ್ನೋದನ್ನು ನಾವು ಮುಖ್ಯವಾಗಿ ತಿಳ್ಕೊಳ್ಬೇಕಾಗ್ತದೆ.
ಇದು ಎಲ್ಲರಿಗೂ ಗೊತ್ತಾಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಇದು ಅಗ್ನಿ, ವಾಯು, ಆಕಾಶ, ಪೃಥ್ವಿ, ಜಲ. ಅದೇ ರೀತಿ ಎಡಗೈ. ಈಗ ಮುದ್ರೆಯನ್ನು ನಾವು ಸಾಮಾನ್ಯವಾಗಿ ಎರಡೂ ಕೈಗಳಿಂದ ಮಾಡಬೇಕು. ಯಾಕಂತ ಹೇಳಿದರೆ ನಮ್ಮ ಬಲಗೈಯಲ್ಲಿ ಮಾಡುವಂಥ ಮುದ್ರೆಯ ಪರಿಣಾಮ ದೇಹದ ಎಡಭಾಗಕ್ಕೆ ಪರಿಣಾಮ ಬೀಳ್ತದೆ, ಎಡಗೈಯಲ್ಲಿ ಮಾಡುವಂಥ ಮುದ್ರೆಯ ಪರಿಣಾಮ ದೇಹದ ಬಲಭಾಗಕ್ಕೆ ಪರಿಣಾಮವನ್ನು ಬೀಳ್ತದೆ. ಅಂದರೆ ನಮ್ಮ ನಮ್ಮ ಮೆದುಳಿನಲ್ಲಿ ಎರಡು ತಂತಿಗಳು, ಎರಡು ನರವಾಹಕಗಳು ಇರ್ತವೆ. ಮುಖ್ಯವಾಗಿ ಒಂದು ಜ್ಞಾನವಾಹಕ ನರಗಳು, ಮತ್ತೊಂದು ಕಾರ್ಯವಾಹಕ ನರಗಳು. ಇವೆರಡನ್ನು ಸೇರಿ ನಾವು ನಾಡಿ ಅಂತ ಹೇಳ್ತೀವಿ. ಅದು ಮಸ್ತಿಷ್ಕದಿಂದ ಬೆನ್ನು ಹುರಿಯ ಮೂಲಕ ದೇಹದ ಬೇರೆ ಬೇರೆ ಭಾಗಗಳಿಗೆ ಒಂದು ವಿದ್ಯುತ್ ತಂತಿಯಂತೆ ಅಥವಾ ಒಂದು ಫೋನಿನ ತಂತಿಯಂತೆ ಹರಡಿಕೊಂಡಿವೆ. ಅವುಗಳ ತುದಿಗಳು ಅಂತಿಮವಾಗುವುದು ಬೆರಳುಗಳ ತುದಿಯಲ್ಲಿ, ಮುಖ್ಯವಾಗಿ ಬೆರಳುಗಳ ತುದಿಯಲ್ಲಿ ಮತ್ತು ಕಾಲಿನ ತುದಿಗಳಲ್ಲಿ ಅವು ಮುಖ್ಯವಾಗಿ ಎಂಡಾಗಿರ್ತವೆ. ಆ ಮೂಲಕ ಆ ಎಂಡಾಗಿರುವ ತುದಿಗಳಲ್ಲಿ ಆ ವಿದ್ಯುತ್ ಕಾಂತಿ ಅಥವಾ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಪವರನ್ನು ಹೊರಸೂಚಿಸ್ತಾ ಇರ್ತವೆ. ಈ ಹೆಬ್ಬೆರಳಿನ ಮೂಲಕ ಬೇರೆ ಬೇರೆ ಬೆರಳುಗಳಿಗೆ, ಉದಾಹರಣೆ ಈಗ ಇದಕ್ಕೆ ನಾವು ಚಿನ್ಮುದ್ರೆ ಅಂತ ಕರಿತೀವಿ. ಹೀಗೆ ಇಟ್ಟರೆ ಇದು ಚಿನ್ಮುದ್ರೆ. ಈ ಚಿನ್ಮುದ್ರೆಯನ್ನು ಮಾಡೋದ್ರ ಮೂಲಕ ಈ ವಾಯು ತತ್ವವನ್ನು ಸಮತೋಲನಗೊಳಿಸ್ಬೋದು. ಸಮತೋಲನಗೊಳಿಸುವುದರ ಮೂಲಕ ನಮ್ಮ ಮಸ್ತಿಷ್ಕದ ಅಥವಾ ಮೆದುಳಿನ ಜ್ಞಾನಶಕ್ತಿಯನ್ನು, ಸ್ಮರಣ ಶಕ್ತಿಯನ್ನು ಹೆಚ್ಚಿಸಲಿಕ್ಕೆ ಸಾಧ್ಯ ಇದೆ. ಅಂದರೆ ಏಕಾಗ್ರತೆಯನ್ನು ಕಾಪಾಡಿಕೊಳ್ಳೋದು. ಅದಕ್ಕೋಸ್ಕರ ಅದಕ್ಕೆ ಧ್ಯಾನ ಮುದ್ರೆ ಅಂತ ಹೇಳಿಯೂ ಕರೀತಾರೆ. ಈ ಮುದ್ರೆಯನ್ನು ಹೆಚ್ಚಾಗಿ ಋಷಿಮುನಿಗಳು ಬಳಸ್ತಾ ಇದ್ರು. ಈಗ ಬೇರೆ ಬೇರೆ ಮುದ್ರೆ. ಇದೀಗ ಇಲ್ಲಿ ಆಕಾಶ ಮುದ್ರೆ ಅಥವಾ ಆಕಾಶ ಬೆರಳಿಗೆ ಇದಕ್ಕೆ ಟಚ್ ಮಾಡಿದಾಗ ನಾವು ಇಲ್ಲಿ ನಮಗೆ ಕಿವಿಯ ಆರೋಗ್ಯವನ್ನು ಅಥವಾ ಹೃದಯದ ಆರೋಗ್ಯವನ್ನು ಕಾಪಾಡಲಿಕ್ಕೆ ಆಕಾಶ ಅಥವಾ ಆಕಾಶ ಮುದ್ರೆ ಅಂತೇಳಿ ಕರಿತೀವಿ. ಹಾಗೆ ಪೃಥ್ವಿ ತತ್ವ ನಮ್ಮ ದೇಹವನ್ನು ಸೌಂದರ್ಯವನ್ನು ಕಾಪಾಡಿಕೊಳ್ಳಲಿಕ್ಕೆ ಅಥವಾ ದೇಹದ ಸಮತೋಲನವನ್ನು ಕಾಪಾಡಿಕೊಳ್ಳಲಿಕ್ಕೆ, ಮತ್ತು ನಮ್ಮ ವೆಯ್ಟು ಜಾಸ್ತಿ ಆಗಬಾರ್ದು, ಕಡಿಮೆ ಆಗಬಾರ್ದು, ಆ ರೀತಿ ಮಾಡಲಿಕ್ಕೆ ಪೃಥ್ವಿ ಮುದ್ರೆ ಅಂತೇಳಿ ಕರಿತೀವಿ. ಹಾಗೆ ದೇಹದ ನೀರಿನ ಅಂಶ ಕಡಿಮೆನೂ ಆಗಬಾರ್ದು, ಜಾಸ್ತಿನೂ ಆಗಬಾರ್ದು. ಅಂದರೆ ಈಗ ಕಿಡ್ನಿ ಸ್ಟೋನ್ ಇಂಥ ಸಮಸ್ಯೆಗಳಿಗೆಲ್ಲ ಈ ಜಲ ಮುದ್ರೆಯನ್ನು ಜಾಸ್ತಿ ಮಾಡಿದಾಗ ನಾವು ಕಿಡ್ನಿ ಸ್ಟೋನಿಂದ ಮುಕ್ತಿಯನ್ನು ಪಡೆಯುವುದು. ಇದು ಮುಖ್ಯವಾಗಿರುವಂಥ ತತ್ವಗಳು. ಇಲ್ಲಿ ಒಂದು ತತ್ವವನ್ನು ನಾವು ನೆನಪಿಟ್ಕೊಳ್ಬೇಕು. ಹೆಬ್ಬೆರಳುಗಳ ಮೂಲಕ ಬೆರಳಿನ ಯಾವುದೇ ಬೆರಳಿನ ತುದಿಗಳಿಗೂ ನಾವು ಸ್ಪರ್ಶಿಸಿದಾಗ ಆ ತತ್ವವನ್ನು ಸಮತೋಲನಗೊಳಿಸ್ತದೆ. ಅದೇ ರೀತಿ ಇತರ ಬೆರಳುಗಳ ತುದಿಗಳನ್ನು ಈ ಬೆರಳುಗಳಿಗೆ ತುದಿಗೆ ನಾವು ಸ್ಪರ್ಶಿಸಿದಾಗ ಆ ತತ್ವವನ್ನು ಹೆಚ್ಚುಗೊಳಿಸ್ತದೆ. ಇದನ್ನು ನೆನಪಿಟ್ಕೊಳ್ಬೇಕು. ಅದೇ ರೀತಿ ಹೆಬ್ಬೆರಳುಗಳ ಹೆಬ್ಬೆರಳಿನ ತುದಿಯನ್ನು ಬೇರೆ ಬೇರೆ ಭಾಗಗಳ ಬುಡಕ್ಕೆ ತಾಗಿಸಿದಾಗ ಆ ತತ್ವವನ್ನು ಕಮ ಕಡಿಮೆಗೊಳಿಸ್ತವೆ. ಇದು ಮುದ್ರೆಯನ್ನು ಮಾಡಿಕೊಳ್ಳ ಮಾಡುವ ಮೊದಲು ನಾವು ಮಾಡಬೇಕಾದಂಥ ಪ್ರಾಥಮಿಕ ಹಂತಗಳನ್ನು ತಿಳಿದುಕೊಂಡು ನಾವು ಮುಂದುವರಿಬೇಕಾಗ್ತದೆ. ಆನಂತರ ಮುದ್ರೆ ಬೇರೆ ಬೇರೆ ವಿಧಗಳನ್ನು ಮಾಡ್ಕೊಳ್ಬೋದು. ಇಲ್ಲಿ ಮುದ್ರೆ ಮಾಡುವಾಗ ಒಂದು ವಿಶೇಷ ಇದೆ ಏನಂತ ಹೇಳಿದರೆ, ಮುದ್ರೆಗೆ ಯಾವುದೇ ಇತಿಮಿತಿಗಳಿಲ್ಲವ. ನಾವು ಯಾವ ಟೈಮಲ್ಲಿ ಬೇಕಾದರೂ ಮಾಡ್ಬೋದು. ಯೋಗಕ್ಕಾದರೆ ಇಂಥ ಬೆಳಿಗ್ಗೆ ಟೈಮ್ ಅಥವಾ ಸಂಜೆ ಟೈಮ್ ಅಂತ ಮಾಡಬೇಕಂತ ಇರ್ತದೆ. ಆದರೆ ಮುದ್ರೆಗೆ ಹಾಗಿಲ್ಲ. ನೀವು ಮಲಗಿದಲ್ಲಿಯೂ ಮಾಡ್ಬೋದು, ಬಸ್ಸಲ್ಲಿ ಪ್ರಯಾಣಿಸ್ತಿರುವಾಗಲೂ ಮಾಡ್ಬೋದು, ಎನಿ ಟೈಮ್ ಮುದ್ರೆಗೆ ಮಾಡ್ಬೋದು. ಅದಕ್ಕೆ ಯಾವುದೇ ಇತಿಮಿತಿ ಇಲ್ಲ. ಯಾವ ಏಜಿನವರು ಯಾವ ಟೈಮಲ್ಲಿ ಬೇಕಾದರೂ ಮಾಡೋದ್ರ ಮೂಲಕ ಅದರ ಪರಿಣಾಮವನ್ನು ನಾವು ಅನುಭವಿಸಬಹುದಾಗಿದೆ. ಮುಂದಿನ ವಿಡಿಯೋದಲ್ಲಿ ಹೆಚ್ಚಿನ ಮುದ್ರೆಗಳನ್ನು ಅಭ್ಯಾಸ ಮಾಡೋಣ. ನಮಸ್ಕಾರ ಎಲ್ಲರಿಗೂ.